মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ತೊಂಬತ್ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಕೇತ್ರಿ ಮಹಾರಾಜನ ಮಂತ್ರಿಯಾಗಿದ್ದಂಥವನು ಬಂದು ಹಾಗೂ ಹೀಗೂ ಸ್ವಾಮೀಜಿನ ಒಪ್ಪಿಸಿ ಈಗ ಕೇತ್ರಿಗೆ ಕರೆದುಕೊಂಡು ಹೊರಟ. ಸ್ವಾಮೀಜಿ ಈಗ ಮುಂಬೈಯಿಂದ ಅಂದರೆ ಮದ್ರಾಸಿನಿಂದ ಹಡಗನ್ನು ಹತ್ತೋದರ ಬದಲಾಗಿ ಮುಂಬೈಯಿಂದ ಹಡಗನ್ನು ಹತ್ತೋದು ಅಂತ ನಿರ್ಧಾರಗೊಳ್ತು. ಈಗ ಅವ್ರ ಜೊತೆಗೆ ಮುಂಬೈಗೆ ಹೋಗಿ ಅಲ್ಲಿ ಕೆಲಸಗಳನ್ನು ಮುಗಿಸ್ಕೊಂಡು ಹೋಗೋದು ಅಂತ ತೀರ್ಮಾನಗೊಳ್ತು. ಈ ಸಂದರ್ಭದಲ್ಲಿ ಮುಂಬೈಯಲ್ಲಿ ಸ್ವಾಮೀಜಿ ಉಳ್ಕೊಂಡಿದ್ದಾಗ ಸ್ವಾಮೀಜಿಯ ಗುರುಭಾಯಿಗಳು ಕೂಡ ಅಲ್ಲಿ ಬಂದದ್ದು ಆಶ್ಚರ್ಯಕರವಾಗಿತ್ತು. ಈಗ ಕಾಳಿಪದ ಘೋಷನ ಮನೆಯಲ್ಲೇ ಈ ಮೂರು ಸನ್ಯಾಸಿಗಳು ಕೂಡ ಅತಿಥೇಯರಾಗಿ ಉಳ್ಕೊಂಡಿದ್ದಾಗ ಸ್ವಾಮೀಜಿ ಹೇಳ್ತಿದ್ದನ್ನು ಗಮನಿಸಿದ್ವಿ. ಹರಿಬಾಯ್, ಇಲ್ಲಿ ಏ ನಡೀತಿರುವಂತಹ ವಿಶ್ವಧರ್ಮ ಸಮ್ಮೇಳನ ಇವೆಲ್ಲವೂ ಏರ್ಪಾಟಾಗಿರೋದು ಇದಕ್ಕಾಗಿ ಅಂತ ಅವರು ತಮ್ಮನ್ನು ತಾವು ತೋರಿಸ್ಕೊಂಡು ಹೇಳಿದ್ದನ್ನು ಕೂಡ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಕಾಳಿಪದ ಘೋಷನ ಮನೆಯಲ್ಲಿದ್ದಾಗ ಪ್ರತಿದಿನ ಹಲವಾರು ಜನ ಸ್ವಾಮೀಜಿಯ ದರ್ಶನಾರ್ಥಿಗಳಾಗಿ ಬರ್ತಿದ್ರು. ಇವರ ಜೊತೆಗೆ ಸ್ವಾಮೀಜಿ ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳ ಕುರಿತಾಗಿ ಸಂಭಾಷಣೆ ಪ್ರವಚನಗಳನ್ನು ನಡೆಸ್ತಿದ್ರು. ಆದರೆ ಒಂದು ಸಂಜೆ ಅವರಿಗೆ ಸ್ವಲ್ಪ ಅನಾರೋಗ್ಯ ಇತ್ತು. ಹಾಗಾಗಿ ಅವತ್ತಿನ ಮಟ್ಟಿಗೆ ತಮ್ಮ ಬದಲು ಮಾತನಾಡೋ ಹಾಗೆ ತುರ್ಯಾನಂದರನ್ನ ಕೇಳ್ಕೊಂಡ್ರು. ತುರ್ಯಾನಂದರು ಒಲ್ಲದ ಮನಸ್ಸಿನಿಂದ ಕಷ್ಟಪಟ್ಟು ಒಪ್ಕೊಂಡ್ರು. ಅವತ್ತು ಕೆಲವು ಮಾತುಗಳನ್ನಾಡಿದ್ರು. ಅವರು ತ್ಯಾಗ ವೈರಾಗ್ಯಕ್ಕೆ ವಿಶೇಷ ಒತ್ತು ಕೊಟ್ಟು ಮಾತನಾಡಿರಬೇಕು. ಆದ್ದರಿಂದ ಆಮೇಲೆ ಸ್ವಾಮೀಜಿ ಅವ್ರಿಗೆ ಹೇಳ್ತಾರೆ, ಹರಿಬಾಯ್, ಏನಿದು, ಅವರೆಲ್ಲ ಗೃಹಸ್ಥರಪ್ಪ, ಏನಂತ ಮರ್ತುಬಿಟ್ಟಿಯೇನು? ನೀನು ಅವರಿಗೆ ಸಂಪೂರ್ಣ ತ್ಯಾಗ ವೈರಾಗ್ಯಗಳ ಬಗ್ಗೆ ಹೇಳ್ಬಿಟ್ಟಿಯಲ್ಲ. ನೀನೊಬ್ಬ ಸನ್ಯಾಸಿಯಾಗಿರಬಹುದು, ಆದರೆ ಅವರೆಲ್ಲರೂ ಇನ್ನು ಸಂಸಾರಸ್ಥರು. ಅವರಿಗೆ ಉಪಯೋಗವಾಗುವಂಥ ಇನ್ನೇನಾದರೂ ವಿಷಯಗಳನ್ನು ಹೇಳ್ಬೋದಿತ್ತಲ್ವೇನೋ? ನೀನು ಹೇಳಿದ್ದನ್ನು ಕೇಳಿ ಅವರೆಲ್ಲ ಹೆದರಿ ಕಂಗಾಲಾಗ್ಬಿಡ್ತಾರೆ. ಹಾಗಾಗಿ ಅವರಿಗೆ ಸುಲಭವಾಗಿ ಎಟುಕುವಂಥ ವಿಚಾರಗಳನ್ನು ತಿಳಿಸ್ಕೊಡ್ಬೇಕಿತ್ತು ಅಂತ ತಿಳಿಸಿದ್ರು. ಸ್ವಾಮೀಜಿ ಹೀಗೆ ಆಕ್ಷೇಪಿಸಿದಾಗ ತುರ್ಯಾನಂದರು ತಮ್ಮ ಕಷ್ಟವನ್ನು ವಿವರಿಸ್ತಾರೆ. ಹೌದು ಹೌದು, ನೀನು ಹೇಳೋದನ್ನೋ ಸರಿಯೇ, ಆದರೆ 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 ಏನಾಯಿತು ಅಂದರೆ, ನಾನು ಹೇಳ್ತಿರೋದನ್ನೆಲ್ಲ ನೀನು ಕೇಳಿಸ್ಕೊಳ್ತಿದ್ದೀಯಾ ಅನ್ನೋ ಭಯ ಇತ್ತು ನನಗೆ. ಹಾಗಾಗಿ ಇವರಿಗೆ ಸಣ್ಣ ಪುಟ್ಟ ವಿಚಾರಗಳನ್ನ ಹೇಳಬಾರ್ದು, ಸ್ವಲ್ಪ ತೂಕವಾದ ವಿಷಯವನ್ನು ಹೇಳಬೇಕು ಅಂತ ಆಲೋಚನೆ ಮಾಡಿ ಹಾಗೆ ಮಾತನಾಡ್ಬಿಟ್ಟೆ ಅಷ್ಟೇ ಅಂತ ತಿಳಿಸಿದ್ರು. ಮುಂಬೈಯಲ್ಲಿ ಕೆಲ ದಿನಗಳಿದ್ದು ಸ್ವಾಮೀಜಿ ಜಗಮೋಹನನೊಂದಿಗೆ ಖೇತ್ರಿಗೆ ಈಗ ಹೊರಟಿದ್ದಾರೆ. ಬ್ರಹ್ಮಾನಂದರು ತುರಿಯಾನಂದರು ಅಬು ಅಂದರೆ ಮೌಂಟ್ ಅಬು ರಸ್ತೆಯ ನಿಲ್ದಾಣದವರೆಗೂ ಬಂದು ಅಲ್ಲಿಂದ ತಮ್ಮ ದಾರಿ ತಾವು ಹಿಡ್ಕೊಂಡ್ರು. ಜೈಪುರದವರೆಗೂ ಸ್ವಾಮೀಜಿ ಟ್ರೈನಲ್ಲಿ ಪ್ರಯಾಣ ಮಾಡಿದ್ರು. ಉಳಿದ ದೂರವನ್ನ ಗಾಡಿಯಲ್ಲಿ ಕ್ರಮಿಸಿ ಏಪ್ರಿಲ್ ಏಪ್ರಿಲ್ ಇಪ್ಪತ್ತೊಂದರ ಸಂಜೆ ಹೊತ್ತಿಗೆ ಖೇತ್ರಿ ನಗರವನ್ನು ಬಂದು ತಲುಪಿದ್ದಾರೆ. ಆಗ ಖೇತ್ರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಉತ್ಸವ ನಡೀತಾ ಇದೆ. ಇಡೀ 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 ಖೇತ್ರಿಯೇ ಹಬ್ಬದೋಪಾದಿಯಲ್ಲಿ ವಿಜೃಂಭಿತವಾಗ್ಬಿಟ್ಟಿದೆ. ಖೇತ್ರಿಯಲ್ಲಿ ಅತ್ಯಂತದ ವಿಜೃಂ ವಿಜೃಂಭಣೆಯ ಉತ್ಸವ ನಡೀತಾ ಇದೆ. ಮನೆ ಮನೆ ದೀಪಗಳು ಬೆಳಗ್ತಾ ಇದೆ. ನವಜಾತ ರಾಜಕುಮಾರನ್ನ ಸ್ವಾಗತ ಮಾಡೋದಕ್ಕೆ ಇಡೀ ನಗರವೇ ಸಿಂಗರಿಸ್ಕೊಂಡು ಸಿದ್ಧವಾಗಿ ನಿಂತ ಹಾಗನ್ನಿಸ್ತಿತ್ತು. ಎಲ್ಲೆಲ್ಲೂ ಸಂಗೀತ, ನೃತ್ಯ, ರಂಜನೆಗಳು ನಡೀತಾ ಇದೆ. ಸ್ವಾಮೀಜಿಯನ್ನು ಹೊತ್ತು ಹೊರಟಂತಹ ಸಾರೋಟು ಆ ಅರಮನೆಯ ಹತ್ರ ಬರ್ತಾ ಇದ್ದ ಹಾಗೆ ಅವರಿಗೆ ಭವ್ಯವಾದ ಸ್ವಾಗತ ಸಿಕ್ತು. ಖೇತ್ರಿ ರಾಜ್ಯದ ಹಾಗೆ ನೆರೆ ರಾಜ್ಯಗಳ ಹಲವಾರು ಪ್ರಮುಖ ವ್ಯಕ್ತಿಗಳಿಂದ ಆವೃತನಾಗಿ ಸಾಲಂಕೃತ ಪೀಠದಲ್ಲಿ ಆಸೀನನಾಗಿದ್ದಂಥ ರಾಜ ರಾಜ ಅಜಿತ್ ಸಿಂಗ್ ಸ್ವಾಮೀಜಿಯ ಬರವನ್ನೇ ನಿರೀಕ್ಷಿಸಿಕೊಳ್ಕೊಂಡಿದ್ದ. ಮುನ್ಷಿ ಜಗಮೋಹನ್ ಲಾಲ್ ಅವರನ್ನ ಸಾಂಪ್ರದಾಯಿಕವಾಗಿ ಕರೆದುಕೊಂಡು ಬಂದಾಗ ರಾಜ ತನ್ನ ಪರಮ ಪೂಜ್ಯ ಗುರುವಿಗೆ ಉದ್ದಂಡ ಪ್ರಣಾಮ ಮಾಡ್ತಾನೆ. ಸ್ವಾಮೀಜಿ ಅವನನ್ನ ಪ್ರೀತಿಯಿಂದ ಆಶೀರ್ವಾದ ಮಾಡ್ತಾ ಮೇಲೆತ್ತಿದ್ರು. ನಂತರ ಅಲ್ಲಿ ಉಪಸ್ಥಿತರಿದ್ದವರು ಎಲ್ಲರೂ ಕೂಡ ಅವರಿಗೆ ಬಾಗಿ ನಮಸ್ಕರಿಸಿದ್ರು. ನಂತರ ಸ್ವಾಮೀಜಿಯನ್ನ ಅವರಿಗೆ ಕಾದಿರಿಸಿದ್ದಂತಹ ಗೌರವ ಸ್ಥಾನದ ಹತ್ರ ಕರೆದುಕೊಂಡು ಹೋಗ್ತಿದ್ದ ಹಾಗೆ ಆ ಸ್ಥಾನದ ಗಾಯಕರು ಸಂಗೀತದ ಗೀತೆಯೊಂದನ್ನು ಹಾಡಿದ್ರು. ನಂತರ ಸ್ವಾಮೀಜಿ ಅಲ್ಲಿ ಇದ್ದಂತಹ ಎಲ್ಲ ಮಹಾಸಭಿಗರಿಗೂ ಕೂಡ ಔಪಚಾರಿಕವಾಗಿ ಸ್ವಾಮೀಜಿಯ ಪರಿಚಯವನ್ನು ಮಾಡಿಕೊಟ್ಟ ರಾಜ ಅವರ ಅಪಾರ ಕೃಪೆಯ ಫಲವಾಗಿ ತನಗೆ ಈ ದಿವಸ ಗಂಡು ಸಂತಾನವಾಗಿದೆ ಅನ್ನೋದನ್ನ ತಿಳಿಸ್ತಾನೆ. ಅಲ್ಲದೆ ಸನಾತನ ಧರ್ಮವನ್ನ ಪ್ರಸಾರ ಮಾಡೋದಕ್ಕಾಗಿ ಅವರು ಅಮೆರಿಕಾಗೆ ಹೋಗ್ತಾ ಇರುವಂಥ ವಿಚಾರವನ್ನು ಕೂಡ ಎಲ್ಲರ ಮುಂದೆ ತಿಳಿಸ್ತಾ ರಾಜ. ಇದನ್ನು ಕೇಳಿ ಸಭಿಕರೆಲ್ಲ ತುಂಬ ಸಂತೋಷದಿಂದ ಕರತಾಡನ ಮಾಡಿದ್ರು. ನಂತರ ಸ್ವಾಮೀಜಿಯವರಿಂದ ಆಶೀರ್ವಾದ ಮಾಡಿಸೋದಕ್ಕೆ ಮಗುವನ್ನ ಅಂತಃಪುರದಿಂದ ಕರೆದುಕೊಂಡು ಬಂದಾಗ ರಾಜ ಆನಂದದಲ್ಲಿ ಮೈಮರೆತು ಬಿಟ್ಟಿದ್ದ. ಸ್ವಾಮೀಜಿ ಖೇತ್ರಿಯಲ್ಲಿ ಈ ಸಲ ಸುಮಾರು ಮೂರು ವಾರಗಳವರೆಗೆ ಉಳ್ಕೊಂಡ್ರು. ರಾಜನ ಜೊತೆಗೆ ಹಲವಾರು ವಿಷಯಗಳ ಬಗ್ಗೆ ಮಾತನಾಡ್ತಾ ತಮ್ಮ ಹೆಚ್ಚಿನ ಸಮಯವನ್ನ ಕಳೆದ್ರು. ಅವನನ್ನ ಬೀಳ್ಕೊಡೋದಕ್ಕೆ ಅಜಿತ್ ಸಿಂಗನಿಗೆ ಇಷ್ಟವೇ ಇಲ್ಲ. ಇನ್ನಷ್ಟು ದಿನ ಸ್ವಾಮೀಜಿ ಇಲ್ಲೇ ಇರಲಿ ಅನ್ನೋದು ಅವನ ಇಚ್ಛೆ. ಆದರೆ ಸ್ವಾಮೀಜಿ, ನಾನಿನ್ನು ಮುಂಬೈಗೆ ಹೊರಡಲೇಬೇಕಪ್ಪ, ಅಮೆರಿಕಾಗೆ ಹೋಗೋದಕ್ಕೆ ನಾನಿನ್ನು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಾಗಿದೆ ಅಂದಾಗ ಅವರನ್ನು ಕಳಿಸ್ಕೊಡೋದಕ್ಕೆ ಈಗ ಒಪ್ಕೊಂಡ. ಅವನ ಜೊತೆಗೆ ತಾನೂ ಕೂಡ ಜೈಪುರದವರೆಗೂ ಹೋಗೋದಕ್ಕೆ ಅವನನ್ನು ಇಚ್ಛಿಸಿದ್ದ. ಆದರೆ ಹಾಗೆ ಮಾಡಬಾರ್ದು ಅನ್ನೋದನ್ನು ಸ್ವಾಮೀಜಿ ಸ್ಪಷ್ಟವಾಗಿ ತಿಳಿಸಿ ಆ ರಾಜನ ಮನಸ್ಸನ್ನು ಒಲಿಸಿದ್ರು. ಮೇ ಹತ್ತನೇ ತಾರೀಕು ಬೀಳ್ಕೊಡುಗೆ ಸಮಾರಂಭವನ್ನು ಆಚರಣೆ ಮಾಡಿದ್ರು. ನಂತರ ಸ್ವಾಮೀಜಿ ಮುನ್ಷಿ ಜಗಮೋಹನ್ ಲಾಲ್ ಅವನ ಗಾಡಿಯಲ್ಲಿ ಈಗ ಸ್ವಾಮೀಜಿ ಮುಂಬೈನವರೆಗೂ ಹೋಗ್ತಾ ಇದ್ದಾರೆ. ಅಲ್ಲಿಂದ ಸ್ವಾಮೀಜಿ ಅಮೆರಿಕಾಗೆ ಹೊರಡೋದಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿ ಬರೋ ಹಾಗೆ ಮಹಾರಾಜ ಜಗಮೋಹನ್ ಲಾಲನ್ಗೆ ತಿಳಿಸಿದ್ರು. ಇನ್ನು ಮುಂದೆ ತಮ್ಮನ್ನ ತಾವು ಸಚ್ಚಿದಾನಂದ, ವಿವಿಧಿಶಾನಂದ ಮೊದಲಾದ ಹೆಸರುಗಳ ಬದಲಾಗಿ ಇಂದಿನಿಂದ Swami Vivekananda ಅನ್ನುವಂಥ ಹೆಸರಿಂದ ಕರೆದುಕೊಳ್ಳೋ ಹಾಗೆ ಅಜಿತ್ ಸಿಂಗ್ ಅವರನ್ನ ಬೇಡ್ಕೊಂಡ. ಅದಕ್ಕೆ ಸ್ವಾಮೀಜಿ ಒಪ್ಕೊಂಡು ತಮ್ಮನ್ನ ತಾವು ವಿವೇಕಾನಂದರು ಅನ್ನೋ ಹೆಸರಿಂದಲೇ ಕರೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಹಾಗೆ ಈ ಹೆಸರಿನಿಂದಲೇ ವಿಶ್ವವಿಖ್ಯಾತರಾಗೋದನ್ನು ನಾವು ಮುಂದೆ ಗಮನಿಸೋದ್ರಲ್ಲಿದ್ದೀವಿ. ಮುಂಬೈಗೆ ಹೋಗೋ ದಾರಿಯಲ್ಲಿ ಸ್ವಾಮೀಜಿ ಮೌಂಟ್ ಅಬು ರಸ್ತೆಯ ನಿಲ್ದಾಣದ ಹತ್ರ ಹಿಂದೆ ಪರಿವ್ರಾಜಕ ದಿನಗಳಲ್ಲಿ ತಮ್ಮ ಅತಿಥೇಯನಾಗಿದ್ದಂತಹ ಒಬ್ಬ ರೈಲ್ವೆ ನೌಕರನ ಮನೆಯಲ್ಲಿ ಬಂದು ರಾತ್ರಿ ಉಳಿದುಕೊಂಡ್ರು. ಸ್ವಾಮೀಜಿ ಈ ದಾರಿಯಾಗಿ ಹೋಗ್ತಾರೆ ಅನ್ನೋದು ತಿಳಿದು ಬಂದಾಗ ಸ್ವಾಮಿ ಬ್ರಹ್ಮಾನಂದರು, ತುರಿಯಾನಂದರು ಕೂಡ ಮೌಂಟ್ ಅಬುವಿಂದ ಇನ್ನೆಷ್ಟು ದೂರ ಪ್ರಯಾಣ ಮಾಡಿ ಬಂದಿದ್ರು. ಮಾರನೇ ದಿನ ಅಲ್ಲಿಂದ ಹೊರಡೋದಕ್ಕೆ ಮುನ್ನ ಸ್ವಾಮೀಜಿ ತುರಿಯಾನಂದರಿಗೆ ರಾಮಲಾನನನ್ನ ರಾಖಾಲನನ್ನ ಅವನಷ್ಟಕ್ಕೆ ಬಿಟ್ಬಿಡು, ನೀನು ಮಠಕ್ಕೆ ಹಿಂದಿರುಗು ಅಂತ ತಿಳಿಸ್ತಾರೆ. ಅಲ್ಲಿ ಗುರು ಮಹಾರಾಜರ ಕಾರ್ಯವನ್ನ ಮಾಡ್ತಾ ಮಠದ ಅಭಿವೃದ್ಧಿಯ ಕಡೆಗೆ ನೀನು ಗಮನ ಹರಿಸು ಅಂತ ಆಜ್ಞೆ ಮಾಡ್ತಾರೆ. ಈಗ ತಾವು ಪರಿವ್ರಾಜಕರಾಗಿ ಸುತ್ತಾ ಇದ್ರೂ ಕೂಡ ಸ್ವಾಮೀಜಿ ಮಠದ ಕುರಿತಾಗಿ ಚಿಂತೆ ಇದ್ದೇ ಇತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಅಭಿವ್ಯಕ್ತಗೊಳ್ತಿರೋದನ್ನ ನಾವು ಗಮನಿಸಬೇಕು. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.